ಮೈಸೂರಿನಲ್ಲಿ ಗನ್‌ಹೌಸ್ ವೃತ್ತದಲ್ಲಿ ಅರಸು ಸಂಘದಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಲಾಗಿತ್ತು. ಮೈಸೂರಿನ ಗನ್‌ಹೌಸ್ ವೃತ್ತದಲ್ಲಿರುವ ಶಿವರಾತ್ರಿ ರಾಜೇಂದ್ರ ಶ್ರೀಗಳ ಪ್ರತಿಮೆ ಸ್ಥಾಪನೆ ಬೆನ್ನಲ್ಲೇ ಮಂಟಪ ನಿರ್ಮಾಣ ಕಾರ್ಯ ಶುರುವಾಗಿತ್ತು. ವಿಚಾರ ತಿಳಿಯುತ್ತಿದ್ದಂತೆ ರೊಚ್ಚಿಗೆದ್ದ ಅರಸು ಸಂಘ ಪ್ರತಿಮೆ ತೆರವುಗೊಳಿಸಿ ಅಂತ ಬೀದಿಗಿಳಿದಿತ್ತು. ಅರಸು ಸಂಘ ಸೇರಿದಂತೆ ವಿವಿಧ ಸಂಘಟನೆಗಳ ಸದಸ್ಯರು ವಸ್ತು ಪ್ರದರ್ಶನ ಆವರಣದಲ್ಲಿ ಜಮಾವಣೆಗೊಂಡು ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಗನ್ ಹೌಸ್ ವೃತ್ತದಲ್ಲಿ ಸ್ಥಾಪನೆಗೊಂಡಿರುವ ಪ್ರತಿಮೆ ಅನಧಿಕೃತ. ಅದನ್ನು ಈ ಕೂಡಲೇ ತೆರವುಗೊಳಿಸಬೇಕು. ಅಲ್ಲಿಯವರೆಗೂ ನಮ್ಮ ಹೋರಾಟ ಕೈಬಿಡಲ್ಲ ಅಂತ ಪ್ರತಿಭಟನಾಕಾರರು ಎಚ್ಚರಿಕೆಯನ್ನು ಸಹ ನೀಡಿದ್ದರು. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಮುಂದಿನ ಹೋರಾಟ ಕುರಿತು ಜಲದರ್ಶಿನಿಯಲ್ಲಿ ಇಂದು ಅರಸು ಸಂಘಗಳ ಜೊತೆಗೆ ವಿವಿಧ ಸಂಘಟನೆಗಳು ಒಟ್ಟಾಗಿ ಚರ್ಚೆ ನಡೆಸಿದರು. ಸಭೆಯಲ್ಲಿ ಮೈಕಾ ಪ್ರೇಮ್ ಕುಮಾರ್, ಸೋಸಲೆ ಸಿದ್ದರಾಜು, ಅಮರ್ ರಾಜೇ ಅರಸ್, ಯಮುನಾ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು.
ನಾವು ನಿರೀಕ್ಷೆ ಮಾಡಿ ಇಲ್ಲಿ ಪಟ್ಟಿರೋ ಮಾಡಿರೋ ಪಟ್ಟಿ ಮಾಡಿರೋ ಪ್ರಕಾರ ಮೈಸೂರಿನಲ್ಲಿ ಬೇರೆ ಬೇರೆ ಹೋರಾಟಗಾರರು ಜೊತೆಗೆ ಮೈಸೂರಿನ ವಿಚಾರ ಗೊತ್ತಿರೋ ಅಂಥವ್ರು, ಮೈಸೂರಿನ ಬಗ್ಗೆ ಆಸ್ಥೆ ಒಂದು ಉಳ್ಳಂಥವ್ರು, ಪರಂಪರೆಯನ್ನು ಉಳಿಸುವಂಥವ್ರು ಒಂದು ಸುಮಾರು ನೂರು ಸಂಘಟನೆಗಳು ಇದರಲ್ಲಿ ಬಂದಿದೆ. ಅದ್ರ ಜೊತೆ ಜೊತೇಲಿ ಏನಾಗಿದೆ, ಮೈಸೂರು ಬಂದನ್ನು ಕಾಲ್ ಮಾಡಬಹುದಾ ಅದ್ರ ಬಗ್ಗೆನೂ ಚರ್ಚೆಗಳು ಕರೆದಿದೆ. ನಾಡಿದ್ದು ಸಂಜೆ ಒಂದು ಇದೇ ಇದೇ ಜಾಗದಲ್ಲಿ ಇನ್ನೊಂದು ಸಭೆಯನ್ನು ಕರೀತಾ ಇದ್ದೀವಿ. ಆ ಸಭೆ ಕರೆಯುವಷ್ಟೊತ್ತಿಗೆ ಇದು ಕರಪತ್ರ ರೆಡಿ ಮಾಡ್ತೀವಿ. ಆ ಕರಪತ್ರದಲ್ಲಿ ಸಂಕ್ಷಿಪ್ತವಾಗಿ ಯಾವ ಈ ಗನ್ ಹೌಸ್ ಸರ್ಕಲ್ಲು ಮತ್ತು ಅಲ್ಲಿ ಪ್ರತಿಮೆಗೆ ನಡೆದಂಥ ಪ್ರತಿಮೆ ಬೇಡ ಅಂತೇಳಿ ಹೋರಾಟಗಳೇನು ನಡೆದಿದೆ ಅದರ ಸಂಕ್ಷಿಪ್ತ ವಿವರಗಳನ್ನು ನ್ಯಾಯಾಲಯದ ನ್ಯಾಯಾಲಯದ ಆದೇಶಗಳೇನಾಗಿದೆ, ಕೆಲವರು ಏನು ಹೇಳ್ತಾ ಇದ್ದಾರೆ, ನ್ಯಾಯಾಲಯದ ಆದೇಶ ಆಗಿದೆ ಅಲ್ಲಿ ಪ್ರತಿಮೆ ಸ್ಥಾಪನೆ ಮಾಡೋದಕ್ಕೆ ಅಂತ ಹಾದಿ ತಪ್ಪಿಸ್ತಾ ಇದ್ದಾರೆ. ಆದರೂ ಕೂಡ ಅದನ್ನು ಕೂಡ ನಾವು ಅದರಲ್ಲೇ ಪತ್ರಿಕೆಗಳಲ್ಲಿ ತಿಳಿಸುವಂಥವ್ರು ಇದು ಕರಪತ್ರದಲ್ಲಿ ತಿಳಿಸ್ತೀವಿ ಅದನ್ನು.
ಗುರು ಪರಂಪರೆ ಇದೆಯಾ ಅಥವಾ ರಾಜ ಪರಂಪರೆ ಇದೆ ಮೈಸೂರಿನಲ್ಲಿ ಸರ್.
ಅದು ನೋಡಿ, ಮೈಸೂರಿನಲ್ಲಿ ಅರಮನೆ ಗುರುಮನೆ ಅನ್ನುವಂಥದ್ದು ಇದು ಇಡೀ ದೇಶದಲ್ಲಿ ಇರುವಂಥದ್ದು. ಆದರೆ ಅರಮನೆಯ ಆಶ್ರಯದಲ್ಲೇ ಗುರುಮನೆಯೂ ಇರುತ್ತೆ, ಆಯಿತಾ? ಈ ಗುರುಮನೆಯನ್ನು ಕಾಪಾಡಿದಂಥದ್ದು ಅರಮನೆಯೇ. ಯಾವ ಅರಮನೆ ಗುರುಮನೆಯ ಆಶ್ರಯದಲ್ಲಿ ಮತ್ತು ಯಾರೋ ಮಾರ್ಗದರ್ಶನದಲ್ಲಿ ನಡೆದಿರುತ್ತೆ ಅಂಥ ಗುರುಮನೆ ಯಾವತ್ತೂ ಕೂಡ ಆದರ್ಶವಾಗಿರಬೇಕು. ಅದೇ ತಾನೇ ಮುಂದೆ ಹೋಗ್ತಿರಲಿಲ್ಲ, ಬೆನ್ನಿಂದೆ ನಿಂತ್ಕೊಂಡು ಗುರುಮನೆ ಅರಮನೆಗೆ ಮಾರ್ಗದರ್ಶನ ಮಾಡ್ತಾಯಿದ್ದಿದ್ದು. ಎಲ್ಲೇ ಮಠದ ಪರಂಪರೆ ಇರುವಂಥದ್ದು ಇರುವಂಥದ್ದು ಅದು ಬೆನ್ನಿಂದೆ ಇರುತ್ತೆ ಅಷ್ಟೇ, ಅದು ಮುಂದೆ ಹೋಗೋದಿಲ್ಲ ಅದು. ಸೊ ಅದನ್ನು ಎಲ್ಲರೂ ಅರ್ಥಕೋಬೇಕು ಅದನ್ನು.
ಇದು ಒಂದು ರೀತಿ ಬಲವಂತವಾಗಿ ಬಲಾತ್ಕಾರವಾಗಿ ಏನಾದರೂ ತೊಂದರೆ ಕೊಡಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡು ಕೊಡ್ತಾ ಇರೋದಾ, ಅಥವಾ ಮೈಸೂರಿನ ವಂಶ ಪರಂಪರೆ ಅಥವಾ ಆಡಳಿತಾತ್ಮಕ ಚೆನ್ನಾಗಿರ್ಬೇಕು ಅಂತಾನೆ ಹೇಗೆ ಸರ್?
ನೋಡಿ, ಮೈಸೂರಿನಲ್ಲಿ ಇವತ್ತು ಸುತ್ತೂರು ಶ್ರೀಗಳೇ ಹೇಳಿದ್ದಾರೆ, ಇದರಲ್ಲಿ ಮಠದ ಹಸ್ತಕ್ಷೇಪ ಇಲ್ಲ, ಯಾರೋ ಭಕ್ತಾದಿಗಳು ಮಾಡಿರೋ ಅಂಥದ್ದು ಅಂಥೇಳಿ ಅವರು ಅವತ್ತು ಸ್ಪಷ್ಟವಾದಂಥ ಉದಾಹರಣೆ ಕೊಟ್ಟಿದ್ದಾರೆ. ಆ ರೀತಿ ಮಠವನ್ನು ಹಾದಿ ತಪ್ಪಿಸ್ತಾ ಇರೋವಂಥವ್ರು ಈ ಕೂಡಲೇ ಆ ಕೆಲಸವನ್ನು ನಿಲ್ಲಿಸಬೇಕು. ಮಠದ ಹಿರಿಮೆ ಗರಿಮೆನ ಮೇಲಿಡಿಬೇಕು ಅಂತೇಳಿ ಹೇಳಿದ್ರೆ ಅವರು ಮಠದ ಮಾರ್ಗದರ್ಶನದಲ್ಲಿ ಹೋಗ್ಬೇಕು. ಅವರು ಅವರೇ ಮುಂದೆ ಹೋಗುವಂಥದ್ದಲ್ಲ. ಮತ್ತು ಮಠಾಧೀಶರ ಶ್ರೀಗಳ ಸಲಹೆಗಳನ್ನು ತೊಗೋಬೇಕದು. ಸೊ ಅದರಿಂದ ನಾನು ಹೇಳ್ತಾ ಇರುವಂಥದ್ದು, ಯಾವ ಮಠವನ್ನು ಹಾದಿ ತಪ್ಪಿಸ್ತಾ ಇರೋ ವ್ಯಕ್ತಿಗಳಿದ್ದಾರೆ, ದಯವಿಟ್ಟು ಹಿಂದೆ ಬನ್ನಿ ನೀವು. ಮತ್ತು ಮೈಸೂರು ಅಂತೇಳಿ ಹೇಳಿದ್ರೆ ಅರಮನೆಯೇ ಮುಖ್ಯ ಇರುವಂಥದ್ದು. ಇಲ್ಲಿ ಅರಮನೆ ಮತ್ತು ಈ ರಾಜ ಪರಂಪರೆ ಇವೆಲ್ಲವೂ ಪ್ರತೀಕಗಳಿವೆ. ಇದ್ರ ಮುಂದೆ ಇನ್ಯಾವುದು ಕೂಡ ಎಲ್ಲವೂ ಗೌಣವೇ. ಅರಮನೆಯೇ ಮುಖ್ಯ ಇರುವಂಥದ್ದು. ಮೈಸೂರು ಜನಕ್ಕೆ ಬೇಕಾಗಿರುವಂಥದ್ದು ಇಲ್ಲಿಗೆ ಅರಮನೆ, ಇಲ್ಲಿ ಸಂಸ್ಕಾರ.
ಜೊತೆಗೆ.
ಈಗ ಕೆಲವ್ರಿಗೇನು ಅಂತ ಹೇಳಿದ್ರೆ ಹಿಂಬದಿಯಿಂದ ಸಲಹೆ ಕೊಡುವಂಥದ್ದು, ಹಿಂಬದಿಯಲ್ಲಿ ನಿಂತ್ಕೊಳ್ಳೋವಂಥದ್ದು ಇರುತ್ತದು. ಹಾಗಂತ ಅವರು ತಟಸ್ಥವಾಗಿದ್ದಾರೆ ಅಂಥೇಳಿ ಅರ್ಥ ಅಲ್ಲ. ಪರೋಕ್ಷವಾಗಿ ಬರಲಿಲ್ಲ ಅಂದರೆ ಅವ್ರದ್ದು ನಮಗೆ ಬೆಂಬಲ ಇಲ್ಲ ಅಂತಲ್ಲ. ನಿಜ, ಒಂದಷ್ಟು ಜನ ಅರಮನೆಯ ಊಟ ಮಾಡಿದಂಥವ್ರು ಅನ್ನಕ್ಕೆ ನಿಯತ್ತನ್ನು ತೋರಿಸ್ತಾ ಇಲ್ಲ, ಅದು ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಅವರು ಬರ್ಬೋದು, ಅವ್ರಿಗೂ ಭಗವಂತ ಚಾಮುಂಡೇಶ್ವರಿ ಅವರಿಗೆ ಸ್ವಲ್ಪ ಕಣ್ಣನ್ನು ತೆರೆಸುವಂಥ ಕೆಲಸಗಳಾಗ್ಬೋದು. ಈ ಸರ್ಕಾರದ ಕಣ್ಣನ್ನು ತೆರೆಸಬೇಕು ಅಂತೇಳಿ ನಾವು ಹೋರಾಟ ಮಾಡ್ತಾ ಇರುವಂಥದ್ದು ಅದು.
ಒಟ್ಟಾರೆ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಮೈಸೂರು ಜನತೆ?
ಅರಮನೆಯ ಹೆಚ್ಚಿನ ಫಲಾ ಫಲಾನುಭವಿಗಳೇ ಅವರು.
ನಾನು ನಾನು ಅದು ಇದು ಹೇಳ್ತಾರೆ ಅವ್ರನ್ನು. ನಾನು ಮೈಸೂರಿನ ಜನತೆಯಲ್ಲಿ ಮನವಿ ಮಾಡ್ಕೊಳ್ತಾ ಇರೋದು ಇಂತ ಇಷ್ಟೇ. ಮೈಸೂರು ಅಂತೇಳಿ ಹೇಳಿದ್ರೆ ಒಂದು ಸಣ್ಣ ಸಣ್ಣ ಒಂದು ಒಬ್ಬ ಮನುಷ್ಯನಿಂದ ಹಿಡಿದು ಇವತ್ತು ಹೊಟ್ಟೆಪಾಡಿಗೋಸ್ಕರ ಹೊರಗಡೆಯಿಂದ ಬಂದಂಥವ್ರು ಇದಾರಲ್ಲ, ಇಲ್ಲಿ ಅನ್ನ ತಿಂದು ನೆಮ್ಮದಿಯಾಗಿ ಮಲಗ್ತಾ ಇದ್ದಾರಲ್ಲ, ದೊಡ್ಡ ದೊಡ್ಡ ಲೇಔಟ್ಗಳು ಮಾಡ್ಕೊಳ್ತಾ ಇದ್ದಾರಲ್ಲ, ಅವರೆಲ್ಲ ಇಲ್ಲಿ ಅನ್ನ ತಿಂತಾಯಿದ್ದೀರಿ. ಈ ಅನ್ನಕ್ಕೆ ನಿಯತ್ತಾಗಿ ಬದುಕಿ ನೀವು. ಅನ್ನಕ್ಕೆ ನಿಯತ್ತಾಗಿ ಬದುಕೋದು ಅಂತ ಹೇಳಿದ್ರೆ ಮೈಸೂರನ್ನು ಉಳಿಸಿ ನೀವು. ಮೈಸೂರನ್ನು ಉಳಿಸಿದ್ರೆ ಈ ಮೈಸೂರು ನಿಮ್ಮನ್ನು ಕಾಪಾಡುತ್ತೆ. ನಾವು ನೋಡ್ದಂಗೆ ಮೈಸೂರಿಗೆ ವಿರೋಧ ಮಾಡಿದವರು, ದ್ರೋಹ ಮಾಡಿದವರು ಒಬ್ಬರು ಕೂಡ ಇಲ್ಲಿ ತನಕ ಬದುಕಿಲ್ಲ. ಸೊ ಅದರಿಂದ ಅದಕ್ಕೆ ವಿರುದ್ಧವಾಗಿ ನಡ್ಕೋಬಾರ್ದು ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಕೊಡ್ತಾಯಿದ್ದೀನಿ ನಾನು. ಮೈಸೂರು ಜನಗಳಲ್ಲಿ ಮನವಿ ಮಾಡ್ಕೊಳ್ತೀನಿ, ನಿಮಗೆ ಇಷ್ಟ ಬಂದಂಥದ್ದು, ನಿಮಗೆ ಒಂದು ಐವತ್ತು ಪೈಸದ್ದು ಪೋಸ್ಟ್ ಕಾರ್ಡು ಏನು ಭಾಳ ದೊಡ್ಡ ವಿಚಾರ ಏನಲ್ಲ. ಮನೇಲೇ ಕುಂತ್ಕೊಂಡು ತಾವು ಧಾರಾವಾಹಿ ನೋಡುವಂಥ ಸಂದರ್ಭ, ಇನ್ನೇನೋ ಕಾಲ ಕಳೆಯುವಂಥ ಸಂದರ್ಭದ ಬದ್ ಬದಲಾಗಿ ಜಿಲ್ಲಾಧಿಕಾರಿಗಳಿಗೋ ಮುಖ್ಯಮಂತ್ರಿಗಳಿಗೋ ಒಂದು ಪತ್ರ ಬರೆದು ಇದಕ್ಕೆ ಯಾವ ರೀತಿ ಬೆಂಬಲವನ್ನು ವ್ಯಕ್ತಪಡಿಸ್ತೀರೋ, ಈ ಗನ್ ಹೌಸ್ ಸರ್ಕಲ್ಲು ಅಲ್ಲಿ ಯಾವುದೇ ಪ್ರತಿಮೆಗಳು ಬರಬಾರ್ದು ಅನ್ನುವಂಥದ್ದು ಮೈಸೂರಿನ ಈ ಪ್ರತೀಕ ಉಳಿಬೇಕು ಅನ್ನುವಂಥವ್ರು ಒಂದೊಂದು ಸಣ್ಣ ಪತ್ರ ಚಳವಳಿನಾರು ಶುರು ಮಾಡಿ ನೀವು ಈಗ ಈ ಈ ರೀತಿನಾರು ನೀವು ಮೈಸೂರಿನ ಒಂದು ಋಣನ ತೀರಿಸ್ಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಾಯಿದ್ದೀನಿ ನಾನು. ಒಂದು ಸಹಿ ಸಂಗ್ರಹ ಮಾಡ್ತಾ ಇದ್ದೀವಿ. ಕಾರ್ಪೊರೇಷನ್ ಕಮಿಷನರ್ಗೆ ಈ ಕಾಮಗಾರಿ ನಿಲ್ಲಿಸಿ ಅಂತೇಳಿ ಒತ್ತಡವನ್ನು ಹಾಕುವಂಥ ಒಂದು ಪ್ರಕ್ರಿಯೆ ನಾಳೆಯಿಂದ ಶುರುವಾಗುತ್ತೆ. ಅದು ಜಿಲ್ಲಾಧಿಕಾರಿಗಳಿಗೆ ಮತ್ತೆಲ್ಲ ಜನಪ್ರತಿನಿಧಿಗಳಿಗೆ ಈ ಕಾಮಗಾರಿ ನಿಲ್ಲಿಸಬೇಕು ಅಂತೇಳಿ ಒತ್ತಡ ಹಾಕುವಂಥದ್ದು ಅಂತ ತಗೊಂಡಿದೆ ಸಂಸ್ಥೆಗಳು.
ಜಿಲ್ಲಾಧಿಕಾರಿ.
ಇನ್ನೂ ಹೆಚ್ಚುವರಿಯಾಗಿ ಇವತ್ತು ನಮ್ಮ ದಲಿತ ಸಂಘರ್ಷ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಮತ್ತು ಅರಮನೆಯನ್ನು ಹತ್ತಿರದಿಂದ ಬಲ್ಲಂಥ ಸಿದ್ದರಾಜು ಅವರು, ಲೋಕೇಶ್ ಅವರು, ಇವ್ರುಗಳು ಕೂಡ ಭಾಗವಹಿಸಿದ್ದಾರೆ ಇವತ್ತು. ಇದು ಕಾನೂನು ಬಾಹಿರ ಕಾನೂನು ಅಂತೇಳಿ ಇಲ್ಲ, ಹೋರಾಟ ಅಂದ್ರೆ ಹೋರಾಟವೇ, ಅದು ಅನ್ಯಾಯದ ವಿರುದ್ಧ ಹೋರಾಟ ಇದು ಇರುವಂಥದ್ದು. ಇದು ಜೊತೆ ಜೊತೆಯಲ್ಲಿ ಈಗ ಕೋರ್ಟ್ನಲ್ಲಿ ಈಗಾಗಲೇ ರಿಟ್ ಪಿಟಿಷನ್ಗಳು ಇನ್ನೊಂದು ಮತ್ತೊಂದು ನಡೀತಾ ಇದೆ. ಅದಕ್ಕೆ ಬೆಂಬಲವಾಗಿ ಏನೆಲ್ಲ ಪೂರಕವಾಗಬೇಕು, ಅದಕ್ಕೆ ಇಂಪ್ಲೀಡ್ ಅಪ್ಲಿಕೇಶನ್ಸ್ ಹಾಕೋಬೇಕಾ ಏನೋ ಅದ್ರ ಬಗ್ಗೆನೂ ಚರ್ಚೆ ಮಾಡಿದ್ದಾರೆ. ಅದಕ್ಕೆ ಕಾನೂನು ತಜ್ಞರು ನಾವು ಅದಕ್ಕೆ ಏನು ಬೇಕೋ ಅದನ್ನು ಸಲಹೆ ಕೊಡ್ತೀವಿ ಅಂತೇಳಿ ಹೇಳಿದ್ದಾರೆ. ಅದು ಕೂಡ ಮುಂದುವರಿಯುತ್ತೆ. ಅದು ಮಾಡಿರೋ ಪ್ರಕಾರ ಮೈಸೂರಿನಲ್ಲಿ ಬೇರೆ ಬೇರೆ ಹೋರಾಟಗಾರರು ಜೊತೆಗೆ ಮೈಸೂರಿನ ವಿಚಾರ ಗೊತ್ತಿರೋ ಅಂಥವ್ರು, ಮೈಸೂರಿನ ಬಗ್ಗೆ ಆಸ್ಥೆ ಒಂದು ಉಳ್ಳಂಥವ್ರು, ಪಾರಂಪರ್ಯವನ್ನು ಉಳಿಸುವಂಥವ್ರು ಒಂದು ಸುಮಾರು ನೂರ ಸಂಘಟನೆಗಳು ಇದರಲ್ಲಿ ಬಂದಿದೆ. ಅದ್ರ ಜೊತೆ ಜೊತೆಲಿ ಏನಾಗಿದೆ, ಮೈಸೂರು ಬಂದನ್ನು ಕಾಲ್ ಮಾಡಬಹುದಾ ಅದ್ರ ಬಗ್ಗೆನೂ ಚರ್ಚೆಗಳು ಕರೆದಿದೆ. ನಾಡಿನ ಸಂಜೆ ಒಂದು ಇದೇ ಇದೇ ಜಾಗದಲ್ಲಿ ಇನ್ನೊಂದು ಸಭೆಯನ್ನು ಕರೀತಾ ಇದ್ದೀವಿ. ಆ ಸಭೆ ಕರೆಯುವಷ್ಟೊತ್ತಿಗೆ ಇದು ಕರಪತ್ರ ರೆಡಿ ಮಾಡ್ತೀವಿ. ಆ ಕರಪತ್ರದಲ್ಲಿ ಸಂಕ್ಷಿಪ್ತವಾಗಿ ಯಾವ ಈ ಗನ್ ಹೌಸ್ ಸರ್ಕಲ್ಲು ಮತ್ತು ಅಲ್ಲಿ ಪ್ರತಿಮೆಗೆ ನಡೆದಂಥ ಪ್ರತಿಮೆ ಬೇಡ ಅಂತೇಳಿ ಹೋರಾಟಗಳೇನು ನಡೆದಿದೆ ಅದರ ಸಂಕ್ಷಿಪ್ತ ವಿವರಗಳನ್ನು ನ್ಯಾಯಾಲಯದ ನ್ಯಾಯಾಲಯದ ಆದೇಶಗಳೇನಾಗಿದೆ, ಕೆಲವರು ಏನು ಹೇಳ್ತಾ ಇದ್ದಾರೆ, ನ್ಯಾಯಾಲಯದ ಆದೇಶ ಆಗಿದೆ ಅಲ್ಲಿ ಪ್ರತಿಮೆ ಸ್ಥಾಪನೆ ಮಾಡೋದಕ್ಕೆ ಅಂತ ಹಾದಿ ತಪ್ಪಿಸ್ತಾ ಇದ್ದಾರೆ. ಆದರೂ ಕೂಡ ಅದನ್ನು ಕೂಡ ನಾವು ಅದರಲ್ಲೇ ಪತ್ರಿಕೆಗಳಲ್ಲಿ ತಿಳಿಸುವಂಥ ಇದು ಕರಪತ್ರದಲ್ಲಿ ತಿಳಿಸ್ತೀವಿ ಅದನ್ನು. ಅಲ್ಲಿ ಅರಮನೆ ಗುರುಮನೆ ಅನ್ನುವಂಥದ್ದು ಇದು ಇಡೀ ದೇಶದಲ್ಲಿ ಇರುವಂಥದ್ದು. ಅಂದರೆ ಅರಮನೆಯ ಆಶ್ರಯದಲ್ಲೇ ಗುರುಮನೆಯೂ ಇರುತ್ತೆ. ಆಯಿತಾ, ಈ ಗುರುಮನೆಯನ್ನು ಕಾಪಾಡಿದಂಥದ್ದು ಅರಮನೆಯೇ. ಯಾವ ಅರಮನೆ ಗುರುಮನೆಯ ಆಶ್ರಯದಲ್ಲಿ ಮತ್ತು ಯಾರೋ ಮಾರ್ಗದರ್ಶನದಲ್ಲಿ ನಡೆದಿರುತ್ತೆ ಅಂಥ ಗುರುಮನೆ ಯಾವತ್ತೂ ಕೂಡ ಆದರ್ಶವಾಗಿರಬೇಕು. ಅದೇ ತಾನೇ ಮುಂದೆ ಹೋಗ್ತಿರ್ಲಿಲ್ಲ, ಬೆನ್ನಿಂದೆ ನಿಂತ್ಕೊಂಡು ಗುರುಮನೆ ಅರಮನೆಗೆ ಮಾರ್ಗದರ್ಶನ ಮಾಡ್ತಾ ಇದ್ದಿದ್ದು. ಎಲ್ಲೇ ಮಠದ ಪರಂಪರೆ ಇರುವಂಥದ್ದು ಇರುವಂಥದ್ದು ಅದು ಬೆನ್ನಿಂದೆ ಇರುತ್ತೆ ಅಷ್ಟೇ, ಅದು ಮುಂದೆ ಹೋಗೋದಿಲ್ಲ ಅದು. ಸೊ ಅದನ್ನು ಎಲ್ಲರೂ ಅರ್ಥಕೋಬೇಕು. ಅದನ್ನು ಅಲ್ಲಿ ಇವತ್ತು ಸುತ್ತೂರು ಶ್ರೀಗಳೇ ಹೇಳಿದ್ದಾರೆ, ಇದರಲ್ಲಿ ಮಠದ ಹಸ್ತಕ್ಷೇಪ ಇಲ್ಲ, ಯಾರೋ ಭಕ್ತಾದಿಗಳು ಮಾಡಿರುವಂಥದ್ದು ಅಂತೇಳಿ ಅವರು ಅವತ್ತು ಸ್ಪಷ್ಟವಾದಂಥ ಉದಾಹರಣೆ ಕೊಟ್ಟಿದ್ದಾರೆ. ಆ ರೀತಿ ಮಠವನ್ನು ಹಾದಿ ತಪ್ಪಿಸ್ತಾ ಇರುವಂಥವರು ಈ ಕೂಡಲೇ ಆ ಕೆಲಸವನ್ನು ನಿಲ್ಲಿಸಬೇಕು. ಮಠದ ಹಿರಿಮೆ ಗರಿಮೆನ ಮೇಲಿಡಿಬೇಕು ಅಂತೇಳಿ ಹೇಳಿದ್ರೆ ಅವರು ಮಠದ ಮಾರ್ಗದರ್ಶನದಲ್ಲಿ ಹೋಗ್ಬೇಕು, ಅವರು ಅವರೇ ಮುಂದೆ ಹೋಗುವಂಥದ್ದಲ್ಲ. ಮತ್ತು ಮಠಾಧೀಶರ ಶ್ರೀಗಳ ಸಲಹೆಗಳನ್ನು ತಗೋಬೇಕದು. ಸೊ ಅದರಿಂದ ನಾನು ಹೇಳ್ತಾ ಇರುವಂಥದ್ದು, ಯಾವ ಮಠವನ್ನು ಹಾದಿ ತಪ್ಪಿಸ್ತಾ ಇರೋ ವ್ಯಕ್ತಿಗಳಿದ್ದಾರೆ, ದಯವಿಟ್ಟು ಹಿಂದೆ ಬನ್ನಿ ನೀವು. ಮತ್ತು ಮೈಸೂರು ಅಂತೇಳಿ ಹೇಳಿದ್ರೆ ಅರಮನೆನೇ ಮುಖ್ಯ ಇರುವಂಥದ್ದು. ಇಲ್ಲಿ ಅರಮನೆ ಮತ್ತು ರಾಜ ಪರಂಪರೆ ಇವೆಲ್ಲವೂ ಪ್ರತೀಕಗಳಿವೆ. ಇದ್ರ ಮುಂದೆ ಇನ್ಯಾವುದು ಕೂಡ ಎಲ್ಲವೂ ಗೌಣವೇ.
ಅರಮನೆನೇ ಮುಖ್ಯ ಇರುವಂಥದ್ದು, ಮೈಸೂರು ಜನಕ್ಕೆ ಬೇಕಾಗಿರುವಂಥದ್ದು ಇಲ್ಲಿಗೆ ಅರಮನೆ, ಇಲ್ಲಿ ಸಂಸ್ಕಾರ. ಕೆಲವ್ರಿಗೆ ಏನು ಅಂತ ಹೇಳಿದ್ರೆ ಹಿಂಬದಿಯಿಂದ ಸಲಹೆ ಕೊಡುವಂಥದ್ದು, ಹಿಂಬದಿಯಲ್ಲಿ ನಿಂತ್ಕೊಳ್ಳುವಂಥದ್ದು ಇರುತ್ತದು. ಹಾಗಂತ ಅವರು ತಟಸ್ಥವಾಗಿದ್ದಾರೆ ಅಂತೇಳಿ ಅರ್ಥ ಅಲ್ಲ. ಪರೋಕ್ಷವಾಗಿ ಬರಲಿಲ್ಲ ಅಂದರೆ ಅವ್ರದ್ದು ನಮಗೆ ಬೆಂಬಲ ಇಲ್ಲ ಅಂತಲ್ಲ. ನಿಜ, ಒಂದಷ್ಟು ಜನ ಅರಮನೆ ಊಟ ಮಾಡಿದಂಥವ್ರು ಅನ್ನಕ್ಕೆ ನಿಯತ್ತನ್ನು ತೋರಿಸ್ತಾ ಇಲ್ಲ, ಅದು ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಅವರು ಬರ್ಬೋದು, ಅವ್ರಿಗೂ ಭಗವಂತ ಚಾಮುಂಡೇಶ್ವರಿ ಅವರಿಗೆ ಸ್ವಲ್ಪ ಕಣ್ಣನ್ನು ತೆರೆಸುವಂಥ ಕೆಲಸಗಳಾಗ್ಬೋದು. ಈ ಸರ್ಕಾರದ ಕಣ್ಣನ್ನು ತೆರೆಸಬೇಕು ಅಂತೇಳಿ ನಾವು ಹೋರಾಟ ಮಾಡ್ತಾ ಇರುವಂಥದ್ದು.
ಒಟ್ಟಾರೆ ಜನ.
ಮೈಸೂರಿನ ಜನತೆಯಲ್ಲಿ ಮನವಿ ಮಾಡ್ಕೊಳ್ತಾ ಇರೋದು ಇದು ಇಷ್ಟೇ. ಮೈಸೂರು ಅಂತೇಳಿ ಹೇಳಿದ್ರೆ ಒಂದು ಸಣ್ಣ ಸಣ್ಣ ಒಂದು ಒಬ್ಬ ಮನುಷ್ಯನಿಂದ ಹಿಡಿದು ಇವತ್ತು ಹೊಟ್ಟೆಪಾಡಿಗೋಸ್ಕರ ಹೊರಗಡೆಯಿಂದ ಬಂದಂಥವ್ರು ಇದಾರಲ್ಲ, ಇಲ್ಲಿ ಅನ್ನ ತಿಂದು ನೆಮ್ಮದಿಯಾಗಿ ಮಲಗ್ತಾ ಇದ್ದಾರಲ್ಲ, ದೊಡ್ಡ ದೊಡ್ಡ ಲೇಔಟ್ಗಳು ಮಾಡ್ಕೊಳ್ತಾ ಇದ್ದಾರಲ್ಲ, ಅವರೆಲ್ಲ ಇಲ್ಲಿ ಅನ್ನ ತಿಂತಾ ಇದ್ದೀರಿ. ಈ ಅನ್ನಕ್ಕೆ ನಿಯತ್ತಾಗಿ ಬದುಕಿ ನೀವು. ಅನ್ನಕ್ಕೆ ನಿಯತ್ತಾಗಿ ಬದುಕೋದು ಅಂತ ಹೇಳಿದ್ರೆ ಮೈಸೂರನ್ನ ಉಳಿಸಿ ನೀವು. ಮೈಸೂರನ್ನ ಉಳಿಸಿದ್ರೆ ಈ ಮೈಸೂರು ನಿಮ್ಮನ್ನು ಕಾಪಾಡುತ್ತೆ. ನಾವು ನೋಡ್ದಂಗೆ ಮೈಸೂರಿಗೆ ವಿರೋಧ ಮಾಡಿದವರು, ದ್ರೋಹ ಮಾಡಿದವರು ಒಬ್ಬರು ಕೂಡ ಇಲ್ಲಿ ತನಕ ಬದುಕಿಲ್ಲ. ಸೊ ಅದರಿಂದ ಅದಕ್ಕೆ ವಿರುದ್ಧವಾಗಿ ನಡ್ಕೋಬಾರ್ದು ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ನಾನು. ಮೈಸೂರು ಜನಗಳಲ್ಲಿ ಮನವಿ ಮಾಡ್ಕೊಳ್ತೀನಿ, ನಿಮ್ಗೆ ಇಷ್ಟ ಬಂದಂಥದ್ದು, ನಿಮಗೆ ಒಂದು ಐವತ್ತು ಪೈಸದ್ದು ಪೋಸ್ಟ್ ಕಾರ್ಡು ಏನು ಭಾಳ ದೊಡ್ಡ ವಿಚಾರ ಏನಲ್ಲ. ಮನೇಲೇ ಕುಂತ್ಕೊಂಡು ತಾವು ಧಾರಾವಾಹಿ ನೋಡುವಂಥ ಸಂದರ್ಭ, ಇನ್ನೇನೋ ಕಾಲ ಕಳೆಯುವಂಥ ಸಂದರ್ಭದ ಬದಲಾಗಿ ಜಿಲ್ಲಾಧಿಕಾರಿಗಳಿಗೋ ಮುಖ್ಯಮಂತ್ರಿಗಳಿಗೋ ಒಂದು ಪತ್ರ ಬರೆದು ಇದಕ್ಕೆ ಯಾವ ರೀತಿ ಬೆಂಬಲವನ್ನು ವ್ಯಕ್ತಪಡಿಸ್ತೀರೋ, ಈ ಗನ್ ಹೌಸ್ ಸರ್ಕಲ್ಲು ಅಲ್ಲಿ ಯಾವುದೇ ಪ್ರತಿಮೆಗಳು ಬರಬಾರ್ದು ಅನ್ನುವಂಥದ್ದು, ಮೈಸೂರಿನ ಈ ಪ್ರತೀಕ ಉಳಿಬೇಕು ಅನ್ನುವಂಥವ್ರು ಒಂದೊಂದು ಸಣ್ಣ ಪತ್ರ ಚಳವಳಿನಾದ್ರು ಶುರು ಮಾಡಿ ನೀವು ಈಗ ಈ ಈ ರೀತಿನಾದ್ರು ಮೈಸೂರಿನ ಒಂದು ಋಣನ ತೀರಿಸಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಾ ಇದ್ದೀನಿ.
ಒಂದಷ್ಟು ನಿರ್ಣಯಗಳು ಮಾಡಿದ್ದೀವಿ. ಏನು ಅಂತಂದರೆ, ಮೈಸೂರು ಹೆರಿಟೇಜ್ ಸಿಟಿ ಏನಿದೆಯೋ ಅದರದ್ದು ಈ ಊರಿಗೆ ಈ ಊರಿಗೆ ಬರೋ ಅಂಥ ವ್ಯಕ್ತಿಗಳು, ಪ್ರವಾಸಿಗರು ಅಥವಾ ಇಲ್ಲಿ ವಾಸ ಮಾಡೋಕ್ಕೆ ಬರೋವಂಥ ವ್ಯಕ್ತಿಗಳು ಕೂಡ ಬರ್ತಾ ಇರೋದೇ ಇಲ್ಲಿ ಒಂದು ಪಾರಂಪರಿಕ ಊರು ಅಂತಲೇ ಬರ್ತಾ ಇರೋದು. ಆ ಪಾರಂಪರೆನೇ ಅಳಿಸಾಕೋವಂಥ ಬೇರೆ ಬೇರೆ ಉದ್ದೇಶಗಳು ಏನಿದೆಯೋ ಗೊತ್ತಿಲ್ಲ, ಬೇರೆ ಬೇರೆ ವಿದ್ಯಮಾನಗಳು ನಡೀತಾ ಇರೋವಂಥದ್ದು ಭಾಳ ವಿಪರ್ಯಾಸದ ವಿಷಯ. ಅದರಲ್ಲಿ ಪ್ರಮುಖವಾಗಿ ಈಗಂತೂ ಮೈಸೂರು ಅರಮನೆ ಮುಂದ್ಗಡೆ ಇರೋವಂಥ ಗನ್ ಹೌಸ್ ವೃತ್ತದಲ್ಲಿ ಈ ಥರದ್ದು ನಡಿಬಾರ್ದಾಗಿತ್ತು. ಅಲ್ಲಿ ನಡೀತಾ ಇರೋವಂಥದ್ದು ತುಂಬ ಅನ್ಯಾಯ ಇದು. ಯಾಕೆ ಅಂದರೆ ನಮ್ಮ ಸರ್ ಹೇಳ್ತಾ ಇದ್ರು, ಏಳು ರಸ್ತೆಗಳು ಕೂಡೋವಂಥ ವೃತ್ತ ಅದು. ಅಲ್ಲಿ ಅವರು ಒಂದು ಪ್ರತಿಮೆ ಇಟ್ಟು ಅದೊಂದು ಮಾಡೋ ಅಂಥದ್ದು ತುಂಬ ಅವಮಾನಕರವಾದಂಥ ವಿಷಯ. ಆಮೇಲೆ ಸುತ್ತ ಇರೋವೆಲ್ಲ ಪಾರಂಪರಿಕ ಕಟ್ಟಡಗಳು. ಆ ಕಟ್ಟಡಗಳು ಏನಾಗಬೇಕು ಅವಾಗ ಅಲ್ಲೊಂದು ಒಂದು ದೊಡ್ಡ ಪ್ರತಿಮೆ ಇಟ್ಟರೆ. ಆಮೇಲೆ ಹಿಂದೆ ಅವರು ಕೋರ್ಟಲ್ಲಿ, ಕೋರ್ಟು ಆದೇಶ ಮಾಡಿದೆ ಆದೇಶ ಮಾಡಿದೆ ಅಂತಿದ್ದಾರಲ್ಲ, ಕೋರ್ಟಲ್ಲಿ ಅವ್ರು ಬಂದು ಹೇಳಬೇಕು. ಈಗ ಯಾರು ಕೋರ್ಟಿಗೆ ಆದೇಶ ತಗೊಂಡು ಬರ್ತಾರೆ ಅವರು ಕೋರ್ಟಲ್ಲಿ ಅವರು ಬರೀ ಏನು ಎದೆ ಮಟ್ಟದ ವಿಗ್ರಹನ ನಾವು ಇಡ್ತೀವಿ ಅಂತೇಳಿ ಪ್ರತಿಪಾದಿಸಿರೋ ಅಂಥದ್ದು.
ಆದರೆ ಈಗ ಬಂದು ಒಂದು ಆಳದ್ದು ಪ್ರತಿಮೆನ ಅಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ. ರಾತ್ರೋರಾತ್ರಿ ತಂದು ನಿಲ್ಲಿಸೋ ಅಂಥದ್ದೇನೂ ಇರಲಿಲ್ಲ. ಇದರಿಂದ ಪಾರಂಪರಿಕ ಊರು ಏನಿದೆಯೋ ಅದು ಹಾಳಾಗ್ತಾ ಇದೆ. ಅದರಿಂದ ಮುಂದಿನ ದಿನಗಳಲ್ಲಿ ಏನು ಪಾರ ಪಾರಂಪರಿಕ ಏನು ಸಿಟಿ ಇದೆಯೋ ಅದಿಲ್ದಂಗಾದರೆ ನಮ್ಮ ಮೈಸೂರಿಗೆ ಯಾವ ನ್ಯಾಯನೂ ಒದಗ್ದಂಗೆ ಆಗ ಆಗ್ಬಿಡುತ್ತೆ. ಆದ್ದರಿಂದ ನಾವು ಗನ್ನೋಸ್ ವೃತ್ತನ ಅದೇ ರೀತಿ ಉಳಿಸ್ಕೋಬೇಕು. ಅದು ಹೆಂಗಿದೆಯೋ ಹಂಗೆ ಉಳಿಲಿ, ಅವರು ಪ್ರತಿಮೆನ ತೆಗೆದಾಕ್ಲಿ, ತೆರವುಗೊಳಿಸ್ಲಿ ಅಂತೇಳಿ ನಾವು ಈ ಥರ ಒಂದು ಸಮಿತಿ ಮಾಡ್ಕೊಂಡಿದ್ದೀವಿ. ಅದರಿಂದ ಬೇರೆ ಬೇರೆ ಥರದ್ದು ಉದ್ದೇಶಗಳನ್ನ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ತೀವಿ. ಇದನ್ನು ಎಲ್ಲಿ ತನಕ ಮಾಡ್ತೀವಿ ಅಂದರೆ ಪ್ರತಿಮೆನ ತೆರವುಗೊಳಿಸೋ ತನಕನೂ ನಾವು ಈ ಕೆ ಈ ಏನು ನಮ್ಮ ಸಮಿತಿಯವರು ಕೆಲಸ ಮಾಡ್ತೀವಿ ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮಸ್ಕಾರ.
ಸಂಸ್ಕಾರದ ಪರವಾಗಿ ಇರಬೇಕು, ಅದು ಮುಖ್ಯ.
ಮುಂದಿನ ಪೀಳಿಗೆಗೆ ನಾವು ಬಿಟ್ಟು ಹೋಗಬೇಕು ಅದನ್ನು.
ಶಿವರಾತ್ರಿ ಶಿವರಾತ್ರಿ ರಾಜೇಂದ್ರ ಸ್ವಾಮಿಗಳ ಶಿಷ್ಯ ವೃಂದ ಏನು ಕಡಿಮೆ ಇಲ್ಲ ಮೈಸೂರಲ್ಲಿ. ಅವರು ಇವತ್ತು ಪರಮ ಪೂಜ್ಯರು. ಆದರೆ ಈ ಮಾಡಿರೋ ಒಂದು ಕೆಲಸ ಅದು ಒಂದು ಹೀನವಾದ ಕೆಲಸ ಅನಿಸುತ್ತೆ. ಇವತ್ತು ಕೂಡ ಎಷ್ಟು ಆವತ್ತಿಂದ ಎಷ್ಟು ಜನ ಪ್ರವಾಸಿಗರು ಬರ್ತಾ ಇದ್ದಾರೆ. ಮುಂದೆ ಇವ್ರ ಪ್ರತಿಮೆನ ಬಟ್ಟೆ ಸುತ್ತಿ ಇಟ್ಟಿರೋದು ಒಂದು ಅವಲಕ್ಷಣವಾಗಿ ಕಾಣ್ತಾ ಇದೆ. ಅದು ಯಾರ ಗಮನಕ್ಕೂ ಬಂದಿಲ್ವೋ ಏನೋ ಗೊತ್ತಿಲ್ಲ. ಆ ಅವಲಕ್ಷಣ ತೆಗಿ ತೆಗೆಯೋ ಜೊತೆಗೆ ಪ್ರತಿಮೆನೂ ಇದು ಮಾಡಿ ನಾಳೆ ಕಾನೂನು ಕೊ ಕೊಟ್ಟ ಮೇಲೆ ನಾವೇ ಮುಂದ್ಗಡೆ ನಿಂತ್ಕೊಳ್ತೀವಿ, ಒಂದು ಸಮಾರಂಭ ಮಾಡ್ಕೊಂಡು ಬಂದು ಕೂರ್ತೀವಿ, ಯಾರು ಬೇಡ. ಕಾನೂನಾತ್ಮಕ ಬಂದಾಗ ಮೆರವಣಿಗೆ ನಾವೇ ಮುಂದೆ ಇರ್ತೀವಿ. ಆದರೆ ಇದು ಬೇಡ, ಅವರ ಸ್ಥಾನಕ್ಕೆ ಅದು ಅಗೌರವ. ಇವತ್ತೆಲ್ಲರೂ ಏನು ಶಿವರಾತ್ರಿ ರಾಜೇಂದ್ರ ಸ್ವಾಮಿಗಳಿಗೆ ಏನು ಗೌರವ ಮರ್ಯಾದೆ ಇಟ್ಕೊಂಡಿದ್ದಾರೆ, ಅದಕ್ಕೆ ಇದು ಧಕ್ಕೆ ಆಗುತ್ತೆ ಅವ್ರು ಮಾಡಿರೋ ರೀತಿ. ಈ ರೀತಿನ ನಾವು ಯಾರು ಒಪ್ಕೊಳ್ಳಲ್ಲ, ಇದನ್ನು ಧಿಕ್ಕರಿಸ್ತೀವಿ ಎಲ್ಲ.